ಗೆಳೆಯರೇ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವೆಲ್ಲ ನಿನ್ನೆ ಪೂಜೆ ಮಾಡಿದ್ದೀವಿ. ನಿನ್ನೆ ನಡಿಬೇಕಾಗಿತ್ತು ಇದು ನಿಧಿ ಆಪ್ಕೆ ನಿಕಟ್ಟು. ಸೆಂಟ್ರಲ್ ಗೌರ್ಮೆಂಟ್ ರಜಾ, ಇಲ್ಲಿ ನಮ್ಮ ಸೌತ್ ಇಂಡಿಯಾಗೆ ರಜಾ ಕೊಟ್ಟಿದ್ದಾರೆ. ನಾರ್ತ್ ಇಂಡಿಯಾದಲ್ಲಿ ನಡೆದಿದೆ, ನಿನ್ನೆನೆ ನಡೆದಿದೆ. ಆದ್ರಿಂದ ಶುಭಾಶಯನ ಲೇಟ್ ಆಗು ಹೇಳ್ತಾ ಇದ್ದೀನಿ ನಾನು. ನಾವೆಲ್ಲರೂ ಪೂಜಿಸಿದೀವಿ ಗಣೇಶನ್ನ, ಪ್ರಾರ್ಥನೆ ಮಾಡ್ಕೊಂಡಿದೀವಿ, ಒಳ್ಳೇದ್ ಮಾಡಪ್ಪ ಅಂತ ಹೇಳ್ಬಿಟ್ಟು. ಒಳ್ಳೇದು ಯಾವ ರೀತಿಲಿ ಮಾಡ್ಬೇಕು ಅಂದ್ರೆ ಅವನು ಈ ಕೇಂದ್ರ ಸರ್ಕಾರಕ್ಕೆ, ಇ ಪಿ ಎಫ್ ಒ ಮಂದಿಗೆ, ಇವ್ರಿಗೆಲ್ಲ ಸರ್ಕಾರ ಬುದ್ಧಿ ಕೊಡ್ಬೇಕು, ಒಳ್ಳೆ ಸದ್ಬುದ್ಧಿ ಕೊಡ್ಬೇಕು. ಈ ತರ ಪೆನ್ಷನರ್ಸ್ ಅಳನ್ನ ನೀವು ಕೇಳಿ ಅವ್ರ ಯೋಗಕ್ಷೇಮ ನೋಡಿ ನೀವು ಅನ್ನೋ ಬುದ್ಧಿನ ಅವ್ರು ಕೊಡ್ಬೇಕು ಗಣಪತಿ ಅಂತ ನಾನು ಕೋರ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಏನಂದ್ರೆ, ಈ ಕೋರ್ಟ್ನಲ್ಲೂ ಸಾಗ್ತಾ ಇಲ್ಲ ನಮ್ದು ಕೇಸು. ಕಂಟೆಂಪ್ಟ್ ಏನ್ ಹಾಕಿದೀವಿ ಕೋರ್ಟ್ನಲ್ಲೂ ಸಾಗ್ತಾ ಇಲ್ಲ. ಕಂಟೆಂಪ್ಟ್ ಕೇಸು ಎಲ್ಲ ಹೈಕೋರ್ಟ್ನಿಂದ, ಎಲ್ಲಾ ರಾಜ್ಯದ ಹೈಕೋರ್ಟ್ನಿಂದಾನು ಹೋಗಿ ಬಿದ್ದಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಅಲ್ಲಿನೂ ಡಿಸೈಡ್ ಆಗ್ತಾ ಇಲ್ಲ. ಮುಂದೆ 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 ಹಾಕೊಂಡು ಹೋಗ್ತಾ ಇದಾರೆ. ಎಲ್ಲಿ ತನಕ ಹಾಕೊಂಡು ಹೋಗ್ತಾರೆ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಸೀನಿಯರ್ ಲಾಯರ್ಸ್ ಕೆಲವೆಲ್ಲ ಮೆಮೊ ಕೊಟ್ಟಿದ್ದಾರೆ, ಅಪೀಲ್ ಮಾಡಿದ್ದಾರೆ, ಈ ಕೇಸ್ಗಳನ್ನ ಇತ್ಯರ್ಥ ಮಾಡಿ ಅಂತ. ಹಾಗೆ ಮಾಡಿದ್ರು ಇದಿಲ್ಲ. ಕಾನೂನೇ ಹೇಳುತ್ತೆ, ಈ ಅರವತ್ತು ವರ್ಷ ಸೀನಿಯರ್ ಡಿವಿಷನ್ ಯಾವುದೇ ಕೇಸ್ ಇರಲಿ, ಸೀನಿಯರ್ ಸಿಟಿಸನ್ದು, ಹಿರಿಯ ನಾಗರಿಕರು ಕೇಸ್ ಯಾವುದೇ ಇರಲಿ, ಅವ್ರು ಬೇಗ ಸೆಟ್ಲ್ ಮಾಡಿ ಅನ್ನೋ ಕಾನೂನು ಇದೆ. ಅದನ್ನು ಪಾಲಿಸ್ತಿಲ್ಲ ಸುಪ್ರೀಂ ಕೋರ್ಟ್ ಅವರು. ಈ ಯಾವ ಕಾರಣದಿಂದ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಒತ್ತಡ ಇದೆಯೇ ಏರಿದೆಯೋ, ಇಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಇದೆಯೋ ಇನ್ನೂ ಗೊತ್ತಾಗ್ತಾ ಇಲ್ಲ. ಇ ಪಿ ಎಫ್ ನವರು ಒತ್ತಡ ಇದೆಯೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇ ಪಿ ಎಫ್ ನವರು ಮನಸ್ಸು ಮಾಡ್ಬೇಕು, ಜೊತೆಗೆ ಕೇಂದ್ರ ಸರ್ಕಾರ ಮನಸ್ಸು ಮಾಡ್ಬೇಕು. ಕೇಂದ್ರ ಸರ್ಕಾರದ ಮುಖ್ಯವಾಗಿ ಮೋದಿ ಮನಸ್ಸು ಮಾಡ್ಬೇಕು. ಮೋದಿ ಮನಸ್ಸು ಮಾಡಿದ್ರೆ ನಾಳೆ ಬೆಳಿಗ್ಗೆ ಆಗುತ್ತೆ. ಮೋದಿನೂ ಮಾಡ್ತಾ ಇಲ್ಲ. ಯಾವ ಯಾವ ಲೆಕ್ಕದಲ್ಲಿ, ಮೋದಿ ಲೆಕ್ಕದಲ್ಲಿ ನಾವು ಯಾವ ಯಾವ ಲೆಕ್ಕ ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಏನಂತ ಭಾವಿಸಿದಾರ ನಮ್ ಜೀವನನ, ನಮ್ ಬದುಕನ್ನ ಏನಂತ ಭಾವಿಸಿದಾರ ಗೊತ್ತಿಲ್ಲ. ನಮ್ಮನ್ನ ಅರ್ಥನೇ ಮಾಡ್ಕೊಂತ ಇಲ್ಲ. ಇ ಪಿ ಎಸ್ ಪೆನ್ಷನ್ದಾರರು ದೇಶಕ್ಕಾಗಿ ದುಡ್ದಿದ್ದಾರೆ, ಶ್ರಮ ಪಟ್ಟಿದ್ದಾರೆ. ಆ ಇಂಥವ್ರಿಗೆ ಕೊನೆಗಾಲದಲ್ಲಿ ಒಂದೂವರೆ ಸಾವಿರ ಎರಡು ಸಾವಿರ ತಗೊಳ್ಳೋದು ದೇಶಕ್ಕೆ ಅವಮಾನ ಆಗುತ್ತೆ. ಫಾರಿನ್ ಅಲ್ಲಿ ಇರೋರೆಲ್ಲ ಆಡ್ಕೊಂತಾರೆ, ಏನ್ ನಿಮ್ದು ನಿಮ್ ಕ ನಿಮ್ ದೇಶ ದುಡ್ಡಿಲ್ವಾ, ನೀವು ದುಡ್ದಿದ್ರಿ, ಎಂಪ್ಲಾಯಿಗಳಿಗೆ ಈ ಮಟ್ಟಿಗೆ ನೋಡ್ಕೊಂತಾ ಇದಾರ ಅನ್ನೋದು ಕೆಲವರೆಲ್ಲ ಮಾತಾಡಿದ್ದಾರೆ. ಅದೆಲ್ಲ ಇದ್ರೂನು ಏನು ಸದ್ಯ ಇಲ್ಲ. ಇದನ್ನೆಲ್ಲ ತಿಳ್ಕೊಂಡು ನಾವೇನ್ ಮಾಡ್ಬೇಕು, ನಮ್ಮ ಹೋರಾಟ ಮಾಡ್ತಾನೆ ಇರಬೇಕು. ಅದು ಅನಿವಾರ್ಯ, ಅದು ಏನು ಮಾಡಕ್ ಆಗಲ್ಲ, ಅನಿವಾರ್ಯ. ನಮ್ಮ ಬೇಡಿಕೆ ಈ ಎಲ್ಲಿ ತನಕ ಈಡೇರುತ್ತೋ ಅಲ್ಲಿ ತನಕ ನಾವು ಮಾಡ್ತಾನೆ ಇರಬೇಕು, ಎದೆಗುಂದಬಾರ್ದು. ನಾವು ಈಗ ಸಡಲ ಬಿಟ್ರೆ ಅವರು ಇನ್ನೂ ಆರಾಮಾಗಿರ್ತಾರೆ. ಆದ್ರಿಂದ ಹೋಗ್ಲಿ, ಅವ್ರು ಇಷ್ಟು ಕೊಡ್ತೀವಿ ಅಂತ ನಾನು ಮಾತ್ಕಾರು ಹೇಳೋಕ್ ಹೇಳ್ತಾ ಇಲ್ಲ ಅವರು.
ಏಳುವರೆ ಸಾವಿರ ಡಿಮ್ಯಾಂಡ್ ಮಾಡ್ತಿದ್ರಪ್ಪ, ನಿಮ್ಗೆ ನಾವು ಅಯ್ಯೋ ಅಂತೀವಿ, ಬನ್ನಿ ಕುಂತ್ಕೊಳ್ಳಿ ಮಾತಾಡಿ. ನೋಡಿ, ಏಳುವರೆ ಸಾವಿರ ಆಗಲ್ಲ, ಏನೋ ಚೌಕಾಶಿನಲ್ಲಿ ಇಷ್ಟು ಕೊಡ್ತೀವಿ ನಾವು, ಒಂದ್ ಮೂರ್ ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಕೊಡ್ತೀವಿ. ಅದನ್ನೂ ಬಾಯ್ ಬಿಡ್ತಾ ಇಲ್ಲ ಅವರು. ನಮ್ಮನ್ನ ಕರಿತಾನೂ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ. ಎನ್ ಎ ಸಿ ಈ ಮಟ್ಟದಲ್ಲಿ ದೊಡ್ಡ ಹೋರಾಟ ಮಾಡಿ ಮೊನ್ನೆ ಈ ತಿಂಗಳು ನಾಲ್ಕು ಐದರಲ್ಲೆಲ್ಲ ಅಲ್ಲಿ ಪ್ರತಿಭಟನೆ ಮಾಡಿದ್ರು, ಯಾರು ಕ್ಯಾರೆ ಅಂತ ಇಲ್ಲ. ಏನ್ ಮಾಡ್ಬೇಕು ಇದಕ್ಕೆ? ನಾವು ನಮ್ ಎಂ ಪಿಗಳು ಉಗಿಬೇಕು. ನಾವು ಫಸ್ಟ್ ನಮ್ಮ ಎಂ ಪಿಗಳಿಗೆ ಹೋಗಿ ಮನೆ ಬಾಗಿಲು ಹೋಗಿ ಉಗಿಬೇಕು, ಏನ್ ಮಾಡ್ತಾ ಇದ್ರಿ ನೀವು ಅಂತ. ನಿಮ್ಮ ಹಣಕಾಸಿನ ವ್ಯವಸ್ಥೆ ಆದ್ರೆ ನೀವು ಭದ್ರ ಮಾಡ್ಕೊಂತೀರಿ, ಪೆನ್ಷನ್ ಆಗ್ಲಿ, ವೇತನ ಆಗ್ಲಿ, ಇನ್ನೊಂದಾಗ್ಲಿ, ಟಿ I D ಎಲ್ಲ ಜಾಸ್ತಿ ಮಾಡ್ಕೊಂತೀರಿ. ನಮ್ ಬಗ್ಗೆ ಯಾಕೆ ಕೇರ್ ತಗೊಂತ ಇಲ್ಲ? ಓಟ್ ಮಾತ್ರ ಬೇಕು ನಿಮ್ಗೆ, ಇನ್ನೇನು ಬೇಕಾಗಿಲ್ಲ. ಇವತ್ತೆಲ್ಲ ಮನ್ಸು ಮಾಡಿದ್ರೆ ನಾವು ನಮ್ಮ ಮನೆ ನಮ್ಮ ಸಂಬಂಧಿಕರು ಓಟು ಅಂದ್ರೆ ಒಂದ್ ಹತ್ತು ಹದಿನೈದು ಓಟ್ ಇರುತ್ತೆ. ನಾವೆಲ್ಲ ಮನ್ಸು ಮಾಡಿದ್ರೆ ಬಿಜೆಪಿನ ಮಗ್ಗಲ್ ಮುರಿಬೋದು. ಹಾಗಾಗ್ಬಾರ್ದು ಅನ್ನೋ ಲೆಕ್ಕದಲ್ಲಿ ನಿಮ್ಗೆ ಗೆಲ್ಸಿ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡಿದ್ವಿ ನಾವು. ಆ ನಂಬಿಕೆ ದ್ರೋಹ ಮಾಡ್ತಾ ಇದ್ರಿ ನೀವು ಅಂತ ಹೇಳ್ಬಿಟ್ಟು ಎಂ ಪಿಗಳ ಹತ್ರ ಮಾತಾಡ್ಬೇಕು. ಇಂಪಾರ್ಟೆಂಟ್ ಆಗಿ ಎಂ ಪಿಗಳ ಹತ್ರ ಮಾತಾಡ್ಬೇಕು. ಮಾತಾಡ್ಬಿಟ್ಟು ಒಂದು ತೀರ್ಮಾನಕ್ಕೆ ಬರೋ ತರ ನಾವು ವ್ಯವಸ್ಥೆ ಮಾಡ್ಬೇಕು. ಇದಕ್ಕಾಗಿ ಮುಂದಿನ ತಿಂಗಳು ಏರ್ಪಾಡು ಮಾಡ್ತೀವಿ. ಇಲ್ಲಿ ಫ್ರೀಡಮ್ ಪಾರ್ಕ್ ಅಲ್ಲಿ ಏರ್ಪಾಡು ಮಾಡ್ತೀವಿ. ಅಲ್ಲಿ ಎಲ್ಲರೂ ಬಂದು ಮಾತಾಡ್ತಾರೆ, ಎಲ್ಲರೂ ಏನೇನ್ ಹೇಳ್ಬೇಕು ಎಲ್ಲವನ್ನೂ ಹೇಳ್ತಾರೆ. ಅಲ್ಲಿ ಮುಂದಿನ ಕಾರ್ಯಕ್ರಮ ಏನ್ ರೂಪಿಸ್ಬೇಕು ಅನ್ನೋದು ಅಲ್ಲೇ ಡಿಸೈಡ್ ಆಗುತ್ತೆ. ತಾವೆಲ್ಲರೂ ಹಾಜರಾಗಿ ಮುಂದಿನ ಹೋರಾಟಗಳಿಗೆ ಹಿಂದೆಗಿಬಾರ್ದು, ಯಾವಾಗಲೂ ಹಿಂದೆಗಿಬಾರ್ದು. ಮುಂದೆ ಇಟ್ಟಿದ್ದೀವಿ ಹೆಜ್ಜೆ, ಹೋಗೋಣ. ಇಲ್ಲಿ ತನಕ ನಡ್ಕೊಂಡ್ ಬಂದಿದ್ದೀವಿ, ಇನ್ನೂ ಸ್ವಲ್ಪ ದೂರ ಹೋಗ್ಬೋದು ನಾವು, ತಾಕತ್ತಿದೆ ಅನ್ನೋ ಭಾವನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.